ಗೌರವಾನ್ವಿತ ಕರ್ನಾಟಕ ಕಾಂಗ್ರೆಸ್ ಘನವಿತ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಏನು 16ನೇ ಬಜೆಟ್ನ ಮನ್ನಣೆ ಮಾಡ್ತಾಯಿದ್ದಾರೆ. ಅದೆಲ್ಲರೂ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ವಿಶೇಷವಾಗಿ ಹೆಮ್ಮೆಯ ಮತ್ತು ಸಂತಸವಾದಂಥ ವಿಚಾರ. ಅದೇ ರೀತಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಂಡಿ ಕಾಲು ಏನು ಮಂಡಿ ನೋವಿನ ಸಮಸ್ಯೆ ಇದ್ರೂ, ಆ ಸಮಸ್ಯೆ ಇದ್ದರೂ ಕೂಡ ಕರ್ನಾಟಕದ 7 ಕೋಟಿ ಜನತೆಯ ಪರವಾಗಿ ಬಜೆಟ್ ಮನ್ನಣೆ ಮಾಡಲೇಬೇಕು ಅಂದ್ಬಿಟ್ಟು ಅವರೇ ಖುದ್ದಾಗಿ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಇವತ್ತು ಬಜೆಟ್ ಮನ್ನಣೆ ಮಾಡಿದ್ದಾರೆ. ಈ ಬಜೆಟು ಜನರಿಂದ, ಜನರಿಗಾಗಿ, ಜನರಿಗೋಸ್ಕರ, ಜನತೆಯ ಪರವಾಗಿ ಇರ್ತಕ್ಕಂಥ ಆಶಾದಾಯಕವಾದಂಥ ಬಜೆಟ್. ಅದೇ ರೀತಿ ಈ ಬಜೆಟು ಎಲ್ಲ ವರ್ಗದವರು, ಎಲ್ಲ ಜಾತಿಯವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಒಂದೊಂದು ಯೋಜನೆಯ ಅನುಕೂಲ ಪಡ್ಕೊಳ್ಳೋಂಥ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಬಜೆಟ್. ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಈ ಬಜೆಟ್ನಲ್ಲಿ ನಮಗೆ ಅನುಮೋದನೆಗಳನ್ನ, ಕಾಮಗಾರಿಗಳನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಏನು ನಮ್ಮ ಕೋಲಾರ ಜಿಲ್ಲೆಗೆ ತುಂಬ ದಿನಗಳಿಂದ ಕೋಲಾರ ಜನತೆಯ ಬೇಡಿಕೆ ಆಗಿತ್ತು, ಆಗಿದ್ದಂಥ ಕೋಲಾರದಲ್ಲಿ ಒಂದು ಮೆಡಿಕಲ್ ಕಾಲೇಜನ್ನು ಸ್ಥಾಪನೆ ಮಾಡೋದಕ್ಕೆ ಅದಕ್ಕೆ ಬಜೆಟಲ್ಲಿ ವಿಶೇಷವಾಗಿ ಅನುಮೋದನೆ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಮಾಲೂರು ತಾಲೂಕಿಗೆ ಏನು ನಮಗೆ ತಾಲೂಕು ಮಟ್ಟದ ಒಂದು ದರ್ಜೆಯ ಒಂದು ಆಸ್ಪತ್ರೆಯ ಅವಶ್ಯಕತೆ ಇತ್ತು, ಆ ಆಸ್ಪತ್ರೆಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಶಿವಾರಪಟ್ಟಣದ ಕೈಗಾರಿಕಾ ಪ್ರದೇಶದಲ್ಲಿ ಮಾಲಿನ್ಯ ನಿಯಂತ್ರಣ ಮಾಡಲಿಕ್ಕೆ ಮಲ್ಟಿ ಝೀರೋ ಅಂತ ಇದು ಏನೋ ಒಂದು ಇಂಡಸ್ಟ್ರಿಯಲ್ ಪಾರ್ಕ್ನ ಸ್ಥಾಪನೆ ಮಾಡೋದಕ್ಕೆ ಅನುಮೋದನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಏನು ಲಾಸ್ಟ್ ಬಜೆಟಲ್ಲಿ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆನ ಅನುಮೋದನೆ ಮಾಡಿದರು. ಅದು ಈಗಾಗಲೇ ಟೆಂಡರ್ ಪ್ರೊಸೆಸ್ಸಲ್ಲಿದ್ದು ಅದಕ್ಕೂ ಕೂಡ ಸುಮಾರು 3,190 ಕೋಟಿ ವೆಚ್ಚದ ರಸ್ತೆನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಸಹಕರಿಸಿದಂಥ ವಿಶೇಷವಾಗಿ ನಮ್ಮ ಮುಖ್ಯಮಂತ್ರಿಗಳಾಗಿರ್ಬೋದು, DCM ಸಾಹೇಬರಾಗಿರ್ಬೋದು, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರುಗಳು ಹಾಗೂ ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳಿಗೆ ನಮ್ಮ ಯುವ ಕಾಂಗ್ರೆಸ್ನ ಪರವಾಗಿ ಹಾಗೂ ವಿಶೇಷವಾಗಿ ಕೋಲಾರ ಜಿಲ್ಲೆಯ ಜನತೆಯ ಎಲ್ಲ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಚುನಾವಣೆಗೆ ಮುಂಚೆ ಏನು ಪ್ರಣಾಳಿಕೆಯಲ್ಲಿ ನಾವು ಘೋಷಣೆ ಮಾಡಿದ್ದೀವಿ, ನಾವು 5 ಯೋಜನೆಗಳನ್ನ ಅಂತ, ನಾವು ಚುನಾವಣೆ ಗೆದ್ದಾಗಿಂದ ಹಿಡಿದು ಗೃಹಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಈ 5 ಗ್ಯಾರಂಟಿಗಳೇನಿದ್ದಾವೆ, 5 ಅನ್ನಭಾಗ್ಯ ಆಗಿರ್ಬೋದು, 5 ಗ್ಯಾರಂಟಿಗಳಿಗೆ ಅನ್ನೋ ಏನೋ ಒತ್ತು ಕೊಟ್ಟು, ಆ ಒತ್ತಿನ ಜೊತೆಗೆ ಆ ಯೋಜನೆಗಳನ್ನ ಮುಂದುವರಿಸೋದ್ರ ಜೊತೆಗೆ ಈ ಬಜೆಟಲ್ಲಿ ವಿಶೇಷವಾಗಿ ಕಾಮಗಾರಿಗಳಿಗೆ, ಅಭಿವೃದ್ಧಿಯ ಕಡೆಗೆ ಒತ್ತು ಕೊಟ್ಟು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಬಜೆಟ್ನ ಮನ್ನಣೆ ಮಾಡಿದ್ದಾರೆ. ಒಂದು ಅವಶ್ಯಕತೆ ನಮ್ಮ ನಮ್ಮ ಕೋಲಾರ ಜಿಲ್ಲೆಗೆ APMC ಮಾರ್ಕೆಟ್ನ ಅವಶ್ಯಕತೆ ತುಂಬ ಇತ್ತು. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರುಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಒತ್ತಡ ತಂದು ಮುಂದಿನ ಬಜೆಟ್ನಲ್ಲಿ ಅದನ್ನು ಅನುಮೋದನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅನ್ನೋ ಭರವಸೆ ನಮ್ಮಲ್ಲಿದೆ. ನನಗೆ ಈ ಬಜೆಟಲ್ಲಿ ಏನೇನು ಕೊಡ್ತಾರೆ ಅನ್ನುವಂಥ ನಾವು ಅಂದ್ಕೊಂಡಿದ್ವೋ, ಆಲ್ಮೋಸ್ಟ್ ನನ್ನ ಪ್ರಕಾರ ಎಲ್ಲ ನಮ್ಮ ಕೋಲಾರ ಜಿಲ್ಲೆಗೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲೂ ಕೋಲಾರ ಜಿಲ್ಲೆನ ಪರಿಗಣಿಸಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿ ಕೋಲಾರಲ್ಲಿ ಕ್ಯಾಂಡಿಡೇಟ್ ಆಗಬೇಕು ಅಂತ ಬಂದಾಗ ಏನು ಭರವಸೆಗಳು ಕೊಟ್ಟಿದ್ರು ಅದನ್ನೆಲ್ಲ ಒಂದೊಂದೇ ಈಡೇರಿಸ್ಕೊಂಡು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಸಂತಸವಾದಂಥ ವಿಚಾರ. ಅವರು ಕ್ಯಾಂಡಿಡೇಟ್ ಆಗದೇ ಇದ್ರೂ ನಮ್ಮ ಕೋಲಾರ ಜಿಲ್ಲೆಗೆ ವಿಶೇಷವಾದ ಒತ್ತನ್ನು ಕೊಟ್ಟು ನಮ್ಮ ಕೋಲಾರ ಜಿಲ್ಲೆ ಅಭಿವೃದ್ಧಿಗೆ ಒತ್ತನ್ನು ಕೊಡ್ತಾ ಇದ್ದಾರೆ.